ಒಂದ್ ಹೆಣ್ಮಗಳ ಬಗ್ಗೆ ಅಂತ ಕೃಷ್ಣ ಹೇಳ್ತಾನ, ಮಗುನ್ ತಗೊಂಡಾಗ ಊರಿಂದ ಆಚೆ ಇಕ್ಕು ಅಂತ. ಹಾ, ಕೃಷ್ಣ ಪರಮಾತ್ಮ ಅವನ್ ಬಾಯಲ್ಲಿ ಬರೋದು ಭಗವದ್ಗೀತೆ ಔಷಧಿ. ಔಷಧಿ ಅಂದ್ರೇನು? ನಮ್ಗೆ ಒಳ್ಳೇದಾಗೋದನ್ನಷ್ಟೇ ಶ್ರೀಕೃಷ್ಣ ಪರಮಾತ್ಮ ಮಾತಾಡೋದು. ಅದನ್ನೆಲ್ಲ ಅರಿವು ಮೂಡಿಸ್ಬೇಕಷ್ಟೇ. ಶ್ರೀಕೃಷ್ಣ ಪರಮಾತ್ಮ ಭಗವದ್ಗೀತೆಯಲ್ಲಿ ಏನ್ ಹೇಳ್ತಾರೆ? ಒಳ್ಳೇದನ್ನಷ್ಟೇ ಹೇಳೋದು. ಇನ್ಮೇಲೆ ಕೃಷ್ಣ ಕುಟೀರ ಈ ಊರಿನ ಗ್ರಂಥಾಲಯ ಆಗುತ್ತೆ, ಲೈಬ್ರರಿ. ಯಾಕೆಂದ್ರೆ ಅದಕ್ಕೆ ಬೀಗ ಇಲ್ಲಿ ಕೊಟ್ಟಿದ್ದೀನಿ.
ಗೊತ್ತು ಮೇಡಮ್, ಗೊತ್ತು, ಅರ್ಥ ಒತ್ತಡ.
ಮತ್ತೆ ಇದು ಗ್ರಂಥಾಲಯ ಉದ್ಘಾಟನೆಗೆ ಮತ್ತೆ ನಾ ಬರೋದು.
ಓಕೆ, ಆಗ್ಬೋದು ಆಗ್ಬೋದು. ತಮ್ಮ
ನಾಗಲಕ್ಷ್ಮಿ ಅಂತ ಸರ್.
ನಾಗಲಕ್ಷ್ಮಿ ಅಂತಲ್ಲಿ ಇಡ್ತೀರಾ?
ಮೇಡಮ್ ಅವ್ರು ಬಂದಿರೋದ್ರಿಂದ, ಮಹಿಳಾ ಆಯೋಗದ ಅಧ್ಯಕ್ಷರು ಬಂದಿರೋದ್ರಿಂದ ಎಲ್ಲಾರು ಈ ಇಡೀ ಗ್ರಾಮಸ್ಥರೆಲ್ಲ ಸೇರ್ಕೊಂಡು ನಾಗಲಕ್ಷ್ಮಿ ಅಂತಾನೆ ನಾಮಕರಣ ಮಾಡ್ತಿದ್ದಾರೆ ಸರ್.
ಹಾಂ ಹಾಂ, ಆ ಮಗುಗೆ ಇಬ್ರಿಗೂನಾ ಒಬ್ರಿಗ?
ಒಬ್ರಿಗೆ.
ಒಂದು ಹೆಣ್ಮಗ ಇದೆಯಲ್ಲ ಅದಕ್ಕೆ.
ಎರಡು ಮೂರು ಜನ ಹೆಣ್ಮಕ್ಳೇ ಇರೋದು.
ಓಕೆ. ಹಾಂ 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 ಹಾಂ
ಮೂವರು ಅವ್ರೆ. ತಗೊಂಡ್ರ? ಈ ಬಾಮ ಬಾಮಗ
ಹಾಂ ಬಂದ್ಬಿಡಿ. ನಾನು
ಒಂದೇ ನಿಮಿಷ, ಒಂದೇ ನಿಮಿಷ.
ಬಾ, ಹಿಂದಕ್ಕೆ ಬಾ, ಹಿಂದಕ್ಕೆ ಬಾ, ಹಿಂದಕ್ಕೆ ಬಾ.
ಅಂದ್ರು ಅವಳು ಎದೊಳ್ತಾ ಇಲ್ಲ. ನನ್ನೆಲ್ಲ ಆಶೀರ್ವಾದ ಅವಳಿಗೆ.
ಮೇಡಮ್ ಹಾಗೆ ಹಾಗೆ ಒಂದು ಸೆಕೆಂಡ್ ಮೇಡಮ್. ಅಜ್ಜಿ ಆಮೇಲೆ ತೋರಿಸ್ತೀನಿ ಅಜ್ಜಿ.
ತಲೆ ಸರಿ ಮಾಡ್ತಾ ಇದಾರೆ ಅವರು. ಅಯ್ಯೋ, ನೀವ್ ಹಂಗ ಅನ್ಕೊಂಡ್ಬಿಟ್ರೆ ಅಜ್ಜಿ ಪ್ರೀತಿ ಭಾರಿ.
ಮೇಡಮ್ ಒಂಚೂರು ಒಂಚೂರು ಮೇಡಮ್ ಆ ಪಾಪು ಕಡೆ.
ತಾಯಿ ಬಾರ ಮಗಳೇ, ಬಾರ ಬಾ ಬಾ.
ಮೇಡಮ್ ಸರ್, ಮಂಜುನಾಥ್ ಸರ್ ಹಂಗೆ ಒಂಚೂರು ಹಾಕಿ. ಒಂಚೂರು ಹಿಂದೆ ಬಾ ಅಂತ.
ಬಿಸಾಡಳಿ ಗೊಲ್ರಟ್ಟಿ ಗ್ರಾಮಕ್ಕೆ ಆ, ಅಷ್ಟು ಸುಲಭ ಅಲ್ಲ ನಾವು ಅವ್ರ ಪದ್ಧತಿನ ಬದಲಾವಣೆ ಮಾಡೋದು. ಆದ್ರೆ ನನ್ನ ಮಾತಿಗೆ ಅವರು ಗೌರವ ಕೊಟ್ಟು, ಹೌದು ನಮ್ಮ ಮಕ್ಳಿಗೆ ಇದು ಇಲ್ಲಿ ನಿಲ್ಲಬೇಕು ಅಂತೇಳಿ ಮೊದಲ್ಗೆ ಪ್ರಾರಂಭ ಮಾಡಿದ್ದು ಈ ತಾಯಿ. ನಿಜವಾಗ್ಲೂ ಈ ಮಗು ನಾಗಲಕ್ಷ್ಮಿ ಅಲ್ಲ, ನಾಗಲಕ್ಷ್ಮಿಗಿಂತ ಎತ್ತರಕ್ಕೆ ಬೆಳೆದು ಈ ಊರಿಗೆ ನಿಜವಾದ ಲಕ್ಷ್ಮಿಯಾಗಿ ಬರಬೇಕು ಅನ್ನೋದೇ ನನ್ನ ಹಾರೈಕೆ. ಅವಳಿಗೆ ಎಲ್ಲ ವಿದ್ಯೆ ಬುದ್ಧಿ ಎಲ್ಲ ಕೊಟ್ಟು ನಿಮ್ ಶ್ರೀಕೃಷ್ಣ ಪರಮಾತ್ಮ ಕಾಪಾಡಲಿ. ಕರೆಕ್ಟಾ? ಕರೆಕ್ಟ್.